ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆ ಶೀರ್ಷಿಕೆ ಕಾಫಿ ಕಪ್ ಪಾಠ. ಸುಮಾರು ವರ್ಷಗಳ ನಂತರ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಬ್ಬ ಪ್ರೊಫೆಸರ್ ಅವರ ಮನೆಗೆ ಭೇಟಿ ನೀಡಿದರು. ಎಲ್ಲ ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ವಿಗಳಾಗಿದ್ದರು. ಕೆಲವರು ಡಾಕ್ಟರ್ಗಳು, ಇಂಜಿನಿಯರ್ಗಳು, ಉದ್ಯಮಿಗಳು ಇತ್ಯಾದಿ. ಎಲ್ಲರೂ ಒಬ್ಬರಿಗೊಬ್ಬರು ತಮ್ಮ ಬೆಳವಣಿಗೆಯ ಬಗ್ಗೆ ಹಂಚಿಕೊಂಡರು. ಪ್ರೊಫೆಸರ್ ತಮ್ಮ ವಿದ್ಯಾರ್ಥಿಗಳಿಗೆ ಕಾಫಿ ಸರ್ವ್ ಮಾಡಿದರು. ಆದರೆ ಅವರು ಇಚ್ಛಾಪೂರ್ತಿಯಾಗಿ ವಿಭಿನ್ನ ರೀತಿಯ ಕಪ್ಗಳನ್ನು ಬಳಸಿದ್ದರು. ಪ್ಲಾಸ್ಟಿಕ್, ಗಾಜು, ಮಣ್ಣಿನ, ಚಿನ್ನದ, ಬೆಳ್ಳಿ ಮುಂತಾದ ಕಪ್ಗಳಿಗೆ ಕಾಫಿಯನ್ನು ಹಾಕಿ ನೀಡಿದ್ದರು. ಎಲ್ಲರೂ ಚೆಂದದ, ದುಬಾರಿ ಕಪ್ಗಳನ್ನು ಆರಿಸಿಕೊಂಡರು. ಪ್ರೊಫೆಸರ್ ನಗುತ್ತಾ ಹೇಳಿದರು, ನಿಮಗೆ ಬೇಕಾಗಿದ್ದು ಕಾಫಿ, ಆದರೆ ನೀವೆಲ್ಲರೂ ಉತ್ತಮವಾಗಿ ಕಾಣುವ ಕಪ್ಗಳನ್ನು ಯಾಕೆ ಆಯ್ಕೆ ಮಾಡಿದಿರಿ ಎಂದು ಪ್ರಶ್ನಿಸಿದರು. ವಿದ್ಯಾರ್ಥಿಗಳು ಮೌನವಾದರು. ಪ್ರೊಫೆಸರ್ ಹೇಳಿದರು, ಇಷ್ಟೇ ಜೀವನ. ಜೀವನವೇ ಕಾಫಿ. ಕೆಲಸ, ಹಣ, ಸ್ಥಾನಮಾನ ಇವೆಲ್ಲ ಕಪ್ಗಳು. ಅವು ಜೀವನದ ಗುಣವನ್ನಲ್ಲ, ಬಾಹ್ಯ ತೋರಿಕೆಯನ್ನು ಸೂಚಿಸುತ್ತವೆ. ಸಂತೋಷವನ್ನು ತೋರಿಕೆಯಲ್ಲಿ ಹುಡುಕುವ ಬದಲು ಅರ್ಥಪೂರ್ಣ ಜೀವನದಲ್ಲಿ ಹುಡುಕಿರಿ ಎಂದು ತಿಳಿಸಿದರು. ನೈತಿಕತೆ: ಜೀವನದ ಅರ್ಥ ತೋರಿಕೆಯಲ್ಲಿ ಇಲ್ಲ. ಸರಳತೆ, ತೃಪ್ತಿ ಮತ್ತು ಅರ್ಥಪೂರ್ಣತೆ ಇವು ಸಾರ್ಥಕ ಬದುಕಿಗೆ ನಿಜವಾದ ಕೀಲಿಕೈಗಳು. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.